ಜೊತೆಗೆ ಕರ್ಕೊಂಡ್ ಬಂತ ಇದ್ರು ನೀವ್ ನೋಡಬಹುದು ಎಷ್ಟು ಚೆನ್ನಾಗಿ ರೆಡಿ ಮಾಡಿ ಒಬ್ರು ಇಲ್ಲಿ ರಾಗಿ ಹಂಬ್ಲಿನ ಹಂಚ್ತಾ ಇದ್ರು ನಮ್ಗೆ ರಾಗಿ ಹಂಬಲಿ ಕೊಟ್ಟು ರೊಟ್ಟೆ ನೂರ್ ವರ್ಷ ತಂಗಿರ್ಲಿ ಅಂತ ಅನ್ಕೊಂತ ತಾತ ತುಂಬಾನೇ ವಯಸ್ಸಾಗಿತ್ತು ಆದ್ರೂ ಅವರು ಬಾದೆ ನಾನು ಅವಾಗ ಇಲ್ದೆ ಒಬ್ರು ಮುಸ್ಲಿಮ್ಸ್ ನಮ್ಗೆ ಮಜ್ಜಿಗೆಲ್ಲ ಹಚ್ತಾ ಇದ್ರು ಅಂದ್ಬಿಟ್ಟು ತರಬಹುದು ಒಂದು ಟಬ್ ನಲ್ಲಿ ಕಾಲಿಟ್ಕೊಂಡು ಎಲ್ಲರೂ ಏನ್ ಮಾಡ್ತಿದ್ದಾರೆ ಅಂತ ನಚ್ಕೊಂಡಾಗ ಸ್ವಲ್ಪ ಪೈನ್ ರಿಲೀಫ್ ಅನ್ಸುತ್ತೆ ಅಂದ್ಬಿಟ್ಟು ಅದಾದ್ಮೇಲೆ ಅಪ್ಪ ಡೈಕ್ಲೋಫೆನ್ ಅನ್ನೋದು ಒಂದು ಜಲ್ ನ ತಗೋ ಬಂದಿದ್ರು ಸೊ ಇದ್ರಿಂದ ಇದು ಇಲ್ಲಿ ಅಂಬ್ರೆ ಇಟ್ಕೊಂಡು ಎಲ್ಲ ಏನ್ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಅವ್ರು ನೈಟ್ ಹಾಟಿಂಗ್ ಪ್ಲೇಸ್ ಅಲ್ಲಿ ನೀರ್ ತುಂಬಾನೇ ಚೆನ್ನಾಗಿತ್ತು ಹಾಯ್ ಬ್ಯೂಟಿಫುಲ್ ವೀವರ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಸೊ ಡೇ ಸಿಕ್ಸ್ ಪಾದಯಾತ್ರೆಗೆ ಎಲ್ಲರಿಗೂ ಸ್ವಾಗತ ಎಲ್ಲರೂ ಹೇಗಿದ್ದೀರಾ ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅನ್ಕೊಂತ ನಾನು ಕೂಡ ಚೆನ್ನಾಗಿದ್ದೀನಿ ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ ಸೊ ಮೊದಲಿಗೆ ನಾವು ಡೇ ಫೈವ್ ನೈಟ್ ಹಾಲ್ಟ್ ಆಗಿದ್ದು ಎನ್ನ ನಿಟ್ಟು ಗೂಡಲ್ಲಿ ನಾವು ಹಾಲ್ಟ್ ಆಗಿದ್ದು ಇವಾಗ ನಾವು ಅದೇ ಊರಿಂದ ನಾವು ಬೇರೆ ಊರಿಗೆ ಹೋಗಬೇಕು ಸೊ ಬೆಳಿಗ್ಗೆ ಒಂದು ಎರಡೂವರೆ ಆಗಿತ್ತೇನೋ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದಾಗ ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ ಅಂದ್ಬಿಟ್ಟು ಇನ್ನು ಮುಂದೆ ಹೋಗೋ ದಾರಿಲಿ ತುಂಬ ಕಡೆಯಿಂದ ತುಂಬ ಜನ ಜಾಯ್ನ್ ಆಗ್ತಾರೆ ಯಾಕಂತಂದರೆ ಈ ದಾರಿ ಹಾಸನ್ನು ಚಂದ್ರಾಯಪಟ್ಟಣ ಕೊಟ್ಕೆಹಾರ ಇದೆಲ್ಲ ಇಲ್ಲಿಗೆ ಒಂದೇ ದಾರಿಯಾಗಿ ಹೋಗೋದ್ರಿಂದ ಎಲ್ಲ ಜನೂ ಒಂದೇ ರೂಟಿಗೆ ಬರ್ತಾರೆ ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ ಕೆಲವೊಂದು ಬ್ಯಾಚಲ್ಲಿ ಕತ್ತೆ ಇರೋದ್ರಿಂದ ಸೇಫ್ಟಿ ಜಾಕೆಟ್ ಎಲ್ಲ ಯೂಸ್ ಮಾಡ್ತಾರೆ ಹಾಗೆ ಹೋಗೋದರಲ್ಲಿ ಒಂದು ಮನೆಯಲ್ಲಿ ಏನು ಮದುವೆ ಫಂಕ್ಷನ್ ಏನೋ ಇತ್ತು ಅನಿಸುತ್ತೆ ತುಂಬ ಚೆನ್ನಾಗಿ ಲೈಟಿಂಗ್ಸ್ನ ಅಲಂಕಾರ ಮಾಡಿದ್ರು ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಜನ ಹೋಗ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಇಷ್ಟು ಕತ್ಲೆಯೇ ಇಷ್ಟು ಜನ ಹೋಗ್ತಾ ಇದ್ದಾರೆ ಅಂತಂದ್ರೆ ಇನ್ನೂ ಬೆಳಕಿರುವಾಗ ಇರುವಾಗ ಜನ ಹೋಗ್ತಾ ಇರ್ಬೋದು ಅಂದ್ಬಿಟ್ಟು ಆಲ್ಮೋಸ್ಟ್ ಕತ್ತಲೆ ಇದ್ದಾಗೆ ಎಲ್ಲ ಜನ ಜಾಸ್ತಿ ಓಡಾಡೋದು ಬೆಳಿಗ್ಗೆ ಅಂದರೆ ಆಗಲ್ಲ ನೈಟೆಲ್ಲ ಓಡಾಡಿ ಕೆಲವೊಬ್ಬರು ಬೆಳಗ್ಗೆ ಫುಲ್ಲು ರೆಸ್ಟ್ ತೊಗೊತಾರೆ ಕತ್ಲೆಯಲ್ಲಿ ನಡೆಯಕ್ಕೆ ಸ್ಟಾರ್ಟ್ ಮಾಡಿದಾಗ ನನಗೆ ಈ ವೆದರ್ ನೋಡಿ ತುಂಬ ಅಂದರೆ ತುಂಬಾ ಹೊಟ್ಟೆ ಉರಿ ಬಂತು ಯಾಕಂತ ಅಂದರೆ ಚೆನ್ನಾಗಿರೋ ಪ್ಲೇಸಲ್ಲಿ ವೀಡಿಯೋ ಆಗ್ತಾ ಇಲ್ವಲ್ಲಪ್ಪ ಕತ್ಲೆಯ ಇದೆ ಇನ್ನು ನಾನು ಮುಂದೆ ಹೋದರೆ ಬೇರೆ ಥರ ಪ್ಲೇಸ್ ಸಿಗುತ್ತೆ ನಾವು ವೀಡಿಯೋ ಮಾಡೋಕ್ಕಾಗಲ್ಲ ಅಂತ ತುಂಬ ಹೊಟ್ಟೆ ಉರಿ ಇದ್ದೆ ಆದರೆ ಮುಂದೆ ಇನ್ನೂ ಚೆನ್ನಾಗಿರೋ ಪ್ಲೇಸ್ ಸಿಕ್ತು ಬಟ್ ಆ ಪ್ಲೇಸಲ್ಲಿ ತುಂಬ ಚೆನ್ನಾಗಿ ಫೋಟೋ ಎಲ್ಲ ತೆಗಿಬೋದಿತ್ತು ಅಷ್ಟು ಫ್ರೀಡಮ್ ಇತ್ತು ಆ ಪ್ಲೇಸಲ್ಲಿ ಬಟ್ ಇಲ್ಲೆಲ್ಲ ಫುಲ್ಲು ಸುತ್ತಲೂ ಬೇಲೆ ಎಲ್ಲ ಹಾಕ್ಕೊಂಡಿರೋದ್ರಿಂದ ಇಲ್ಲಿ ಒಳಗಡೆ ಹೋಗಿ ಫೋಟೋಸು ಆ ಥರದಲ್ಲಿ ತೊಗೊಳೋಕ್ಕೆ ಬಿಡ್ತಿರ್ಲಿಲ್ಲ ಹಾಗಾಗಿ ನಾವು ದಾರಿಲಿ ಹೋಗ್ತಾನೆ ಫುಲ್ಲು ವಿಡಿಯೋಸ್ ಮಾಡಿದೆ ನನಗಂತೂ ಈ ವೆದರ್ ಅಂದರೆ ತುಂಬಾ ಇಷ್ಟ ಯಾಕಂತಂದರೆ ಅರ್ಲಿ ಮಾರ್ನಿಂಗ್ ಹೋಗ್ತಾ ಇರೋದ್ರಿಂದ ಆ ಗಿಳಿ ಪಕ್ಷಿಗಳ ಕೂಗ ಶಬ್ದ ಒಂಥರ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಇವಾಗ ನಾವಿರೋ ಜನ್ರೇಷನಲ್ಲಿ ಬೆಂಗಳೂರು ಸಿಟಿಲಿ ಎಕ್ಸ್ಪೆಷಲಿ ಹೇಳಬೇಕು ಅಂತಂದರೆ ಬರೀ ಗಾಡಿಗಳ ಸೌಂಡು ಆರನ್ ಸೌಂಡು ಆ ರೋಡ್ ಸೈಡಲ್ಲಿ ಗಾಡಿಗಳು ನಿಲ್ಸ್ದಾಗ ಬರೀ ಪೆಟ್ರೋಲ್ ಡೀಸೆಲ್ ವಾಸನೆ ಈ ರೀತಿ ಇದ್ದಾಗ ಬೆಳಗ್ಗೆ ಬೆಳಿಗ್ಗೆನೆ ಹೊಟ್ಟೆ ಮಾಡಿಸಿ ವಾಮಿಟ್ ಸೆನ್ಸೇಷನ್ ವಾಮಿಟ್ ಬರೋ ಥರ ಎಲ್ಲ ಅನ್ಸ್ಬಿಡುತ್ತೆ ಬಟ್ ಈ ಸೈಡಲ್ಲಿ ಆ ರೀತಿ ಯಾವುದೇ ರೀತಿ ಇಲ್ಲ ಇನ್ನೂ ಹೋಗೋದಾರಿಲಿ ಈ ಒಂಬಾಳೆ ವಾಸನೆ ಇರ್ಬೋದು ಒಂದು ಸಂಪಿಗೆ ಹೂವು ಸುಗಂಧ ಆ ಥರ ಗಮ್ಮನದು ವಾಸನೆ ಒಂದು ಸೆಂಟ್ ಏನಾದರೂ ತಯಾರು ಮಾಡೋಂಗಿದ್ದರೆ ನಾನಂತೂ ಆ ವಾಸನೆಲ್ಲ ಹಿಡ್ಕೊಂಬಂದು ಸೆಂಟ್ ಮಾಡಿಕೊಂಡೆ ಬರ್ತಿದ್ದಿದ್ದು ನಿಜ ಹಾಗೆ ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಎಂಡ್ ತನಕ ಎಲ್ಲೂ ಸ್ಕಿಪ್ ಮಾಡದಲ್ಲೇ ನೋಡಿ ಅಂತ ಹೇಳ್ತೀನಿ ಯಾಕಂತಂದ್ರೆ ಈ ಮಧ್ಯದಲ್ಲಿ ತುಂಬಾನೇ ವಿಷಯಗಳು ತಿಳ್ಕೊಳ್ಳೋ ಇರುತ್ತೆ ತರೀಕೆರೆ ಊರಿಂದ ಅವರೇ ಅಂತಹ ನಾಯಿನ ಅವರು ಕರ್ಕೊಂಡ್ಬಂದಿದ್ದಾರೆ ನಾಯಿಗೆ ತುಂಬ ಚೆನ್ನಾಗಿ ರೆಡಿ ಮಾಡಿಕೊಂಡು ಅಲ್ಲಿಂದ ಪಾದಯಾತ್ರೆಗೆ ನಾಯಿನೂ ಸಹ ಕರ್ಕೊಂಡ್ಬಂದಿದ್ದಾರೆ ನಾಯಿನ ನೋಡಿ ನಮಗಂತೂ ಖುಷಿ ಖುಷಿಯಾಯಿತು ಹಿಂಗೂ ಸಹ ಮಾಡ್ತಾರ ಅಂತ ಅಂದ್ಬಿಟ್ಟು ಅದೇ ರೀತಿ ಒಂದು ದೊಡ್ಡ ನಾಯಿನ ಕರ್ಕೊಂಡ್ಬಂದಿದ್ರು ನಾನು ಲಾಸ್ಟ್ ವೀಡಿಯೋದಲ್ಲಿ ಎಲ್ಲೋ ಅಪ್ಲೋಡ್ ಮಾಡಿದ್ದೀನಿ ಅಂತ ಅನ್ಸುತ್ತೆ ಅದು ಅಷ್ಟೇ ದಿನಕ್ಕೆ ಹದಿನೈದು ಕಿಲೋಮೀಟರ್ ನಡೆಸ್ತಿದ್ರಂತೆ ಅದಾದಮೇಲೆ ಅದು ಸುಸ್ತಾಗ್ತಿದ್ದಂಗೆ ಅದು ಕಾರಲ್ಲಿ ಕರ್ಕೊಂಡು ಕರ್ಕೊಂಡೋಗ್ತಾಯಿದ್ರು ಆ ವೀಡಿಯೋಸ್ ಎಲ್ಲ ನಾನು ಮಧ್ಯದಲ್ಲೆಲ್ಲ ಹ್ಯಾಡ್ ಮಾಡಿದ್ದೀನಿ ಅದಕ್ಕೋಸ್ಕರ ಎಲ್ಲೂ ಸ್ಕಿಪ್ ಮಾಡಬೇಡಿ ಮತ್ತು ಒಂದು ಜಾಗದಲ್ಲಿ ಎಷ್ಟೋ ಜನ ಭಕ್ತಾದಿಗಳಿಗೆ ಫ್ರೀಯಾಗಿ ಒಂದು ಟ್ಯಾಬ್ಲೆಟು ಇಂಜೆಕ್ಷನ್ನು ಜೆಲ್ಲು ಮಂಡಿ ಮೈಕೈ ನೋವಿಗೆ ಮಸಾಜ್ ಮಾಡಕ್ಕೆ ಫ್ರೀಯಾಗಿ ಪ್ರತಿಯೊಂದು ಒಂದು ಊಟ ತಿಂಡಿ ಕಾಫಿಯಿಂದ ಹಿಡಿದು ಫ್ರೀಯಾಗಿ ದೊಡ್ಡದಾಗಿ ನೀವು ಎಷ್ಟು ಜನ ಬಂದರೂ ಅಷ್ಟು ಜನಕ್ಕೆ ಆಗಷ್ಟು ಇದ್ರು ಅಷ್ಟು ಚೆನ್ನಾಗಿ ಡಾಕ್ಟರ್ ಕಡೆಯಿಂದ ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಎಲ್ಲ ಕೊಡ್ತಾಯಿದ್ರು ಸೊ ಆ ವೀಡಿಯೋನೂ ಸಹ ಇದ್ರ ಮಧ್ಯದೆಲ್ಲ ಆ್ಯಡ್ ಮಾಡಿದ್ದೀನಿ ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡಬೇಡಿ ಹಾಗೆ ಇನ್ನೆರಡು ವಿಷಯ ಏನಪ್ಪಾ ಅಂತ ಅಂದರೆ ನಾವು ಊಟಕ್ಕೆ ಹಾಲ್ಟ್ ಆಗಿರೋ ಪ್ಲೇಸ್ ಬಂದ್ಬಿಟ್ಟು ಒಂದು ಕ್ರಿಶ್ಚಿಯನ್ ಅವ್ರ ಮನೆ ಸೊ ಅಲ್ಲಿ ಅವ್ರು ಯಾವುದೇ ರೀತಿ ಭೇದ ಭಾವ ಮಾಡದಲ್ಲೇ ಅವ್ರ ಥರನೇ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು ಹಾಗೆ ಹೋಗೋ ದಾರಿಲಿ ಒಬ್ಬರು ಮುಸ್ಲಿಮ್ಸ್ ಅವರು ನಮಗೆ ನಮಗೆ ಅಂತ ಅಲ್ಲ ದಾರಿಲಿ ಎಲ್ಲರಿಗೂ ಮಜ್ಜಿಗೆ ಎಲ್ಲ ಹೋಗಿದ್ರು ಆ ವಿಡಿಯೋನು ಸಹ ಇದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಹಾಗಾಗಿ ಯಾವುದೇ ವಿಡಿಯೋಸ್ನ ಸ್ಕಿಪ್ ಮಾಡದಲ್ಲೇ ಪೂರ್ತಿಯಾಗಿ ನೋಡಿ ನಿಮಗೂ ನೆಕ್ಸ್ಟ್ ಟೈಮ್ ಬರೋ ಇಂಟ್ರೆಸ್ಟ್ ಸಹ ಬಂದೇ ಬರುತ್ತೆ ಅಂತ ಅನ್ಕೊತೀನಿ ಇವಾಗ ನಾವು ಊಟಕ್ಕೆ ಹಾಲ್ಟ್ ಆಗ್ತಿರೋ ಪ್ಲೇಸ್ ಬಂದ್ಬಿಟ್ಟು ಹಣಜೂರು ಅಂತಂದ್ಬಿಟ್ಟು ನಾನು ಹೇಳಿದ್ನೆಲ್ಲ ಕ್ರಿಶ್ಚಿಯನ್ಸ್ ಅವ್ರ ಮನೇಲಿ ನಮಗೆ ಜಾಗ ಕೊಟ್ಟಿದ್ರು ಅಂತಂದ್ಬಿಟ್ಟು ಅದೇ ಮನೆಗೆ ನಾವು ಇವಾಗ ಹೋಗ್ತಾ ಇರೋದು ದಾರಿಲಿ ತುಂಬ ಚೆನ್ನಾಗಿತ್ತು ಹೋಯ್ತಾ ಹೋಯ್ತಾ ಏನೇನು ಮಾತಾಡ್ಕೊಂತಿದ್ವೋ ನಮಗೆ ಗೊತ್ತಿರಲಿಲ್ಲ ಸೊ ಹಾಗಾಗಿ ಪ್ರತಿಯೊಂದು ವೀಡಿಯೋಸಲ್ಲೂ ನಾನು ಸಾಂಗ್ ವಾಯ್ಸ್ನ ಮ್ಯೂಟ್ ಮಾಡಿದ್ದೀನಿ ನಂತೂ ಇಂತೂ ನಾವು ಹಣ ಜೂರಿಗೆ ಬಂದು ನಾನು ಹೇಳಿಲ್ವಾ ನಿಮಗೆ ಕ್ರಿಶ್ಚಿಯನ್ಸ್ ಮನೆಯಲ್ಲಿ ನಮಗೆ ಹಾಲ್ಟ್ ಆಗೋಕ್ ಪ್ಲೇಸ್ ಕೊಟ್ಟಿದ್ರು ಅಂದ್ಬಿಟ್ಟು ಸೊ ಅದೇ ಮನೆಗೆ ನಾವು ಇವಾಗ ಬರ್ತಾ ಇರೋದು ನೀವು ನೋಡ್ತಾ ಇರ್ಬೋದು ಗೇಟಿಂದ ಹೊಲಿಗೆ ಹೋಗ್ತಿದ್ದಂಗೆ ಎಷ್ಟೊಂದು ಗಿಡಗಳು ಕಲರ್ಫುಲ್ ಗಿಡಗಳನ್ನೆಲ್ಲ ಹಾಕಿದ್ರು ನಾನು ಈ ಥರದನ್ನ ಪ್ಲಾಸ್ಟಿಕಲ್ಲಿ ಪ್ಲಾಸ್ಟಿಕ್ ಟೈಪಲ್ಲಿ ನಾನು ಆನ್ಲೈನಲ್ಲಿ ಬುಕ್ ಮಾಡಿದ್ದೆ ಸ್ವಲ್ಪ ಮನೆ ಡೆಕೋರೇಷನ್ಗೆ ಇರಲಿ ಅಂತಂದ್ಬಿಟ್ಟು ಬಟ್ ಈ ಒಜಿನಲ್ ಗಿಡ ನೋಡ್ದಾಗಿಂದ ನನಗಂತೂ ತುಂಬ ಇಷ್ಟ ಆಗೋಯಿತು ಸೊ ನಮ್ಮ ಜೊತೆಲಿ ಒಬ್ಬರು ರೆಡ್ಡಿ ಅಣ್ಣ ಅಂತ ಬಂದಿದ್ರು ಅವರು ಎಲ್ಲ ಪ್ಲ್ಯಾಂಟ್ನೆಲ್ಲ ಬೆಳೆಸೋರೇನೆ ಸೊ ಹಂಗಾಗಿ ಅವರು ಹೇಳ್ತಾ ಇದ್ರು ಪ್ರತಿಯೊಂದು ಗಿಡಕ್ಕೂ ಇಷ್ಟಿಷ್ಟೇ ಅಮೌಂಟ್ ಇರುತ್ತೆ ಈ ರೀತಿಯೇ ಸಾಕಬೇಕು ಅಂತ ಒಂದು ಸಸಿ ತೊಗೊಂಡು ಯಾವ ರೀತಿ ಬೆಳೆಸೋದು ಅಂತ ಅವರೆಲ್ಲ ಎಕ್ಸ್ಪ್ಲೈನ್ ಮಾಡಾದ ಮೇಲೆ ನನಗಂತೂ ತುಂಬಾ ಇಂಟ್ರೆಸ್ಟ್ ಬಂತು ಇದ್ರ ಬಗ್ಗೆ ಆದರೆ ಹೇಳ್ಬೇಕು ಅಂತಂದರೆ ಒಬ್ಬ ಯೂಟ್ಯೂಬರ್ ಅಥವಾ ಒಂದು ಯಾವುದೇ ರೀತಿ ಒಂದು ವೀಡಿಯೋ ಫೋಟೋಗ್ರಫಿ ಎಲ್ಲ ಮಾಡಬೇಕಾದ್ರೆ ಈ ರೀತಿ ಒಂದು ಪ್ಲಾಂಟ್ ಅಥವಾ ರೋಸ್ ಫ್ಲವರ್ ಈ ರೀತಿ ಬ್ಯಾಕ್ ಸೈಡಲ್ಲಿ ಇದ್ದಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಹೈಲೈಟ್ ಆಗಿ ಕಾಣುತ್ತೆ ವೀಡಿಯೋಸ್ ಎಲ್ಲ ನೀವು ನೋಡ್ತಾ ಇರ್ಬೋದು ಇದೆಲ್ಲ ಪ್ಲಾಸ್ಟಿಕ್ ಗಿಡ ಥರ ಕಾಣ್ತೈತೆ ಬಟ್ ಇದು ರಿಯಲಿ ವರ್ಜಿನಲ್ ಗಿಡ ಹಾಗಾಗಿ ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು ನಾನು ಜಾಸ್ತಿ ಹೊತ್ತು ಇದ್ರ ಬಗ್ಗೆ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದೆ ಹಾಗೆ ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಫ್ರೆಶ್ ಅಪ್ ಆಗಿ ಮತ್ತೆ ನೆಕ್ಸ್ಟ್ ಜಾಗಕ್ಕೆ ನಾವು ನಡ್ಕೊಂಡು ಹೋಗ್ತಾ ಇದ್ದವು ಹಾಗಾಗಿ ಹಪ್ಪ ಅದೊಂದು ವೀಡಿಯೋ ಮಾಡ್ಕೊಂಡೆ ಮಧ್ಯದಲ್ಲಿ ನೀವು ನೋಡ್ತಾ ಇರ್ಬೋದು ನಾನು ಅವಾಗಲೇ ಹೇಳದೆ ಒಬ್ರು ಮುಸ್ಲಿಮ್ಸ್ ಅವರು ನಮಗೆಲ್ಲ ಮಜ್ಜಿಗೆ ಎಲ್ಲ ಹಂಚ್ತಾ ಇದ್ರು ಅಂದ್ಬಿಟ್ಟು ಹೋಗೋದಾರೀಲಿ ಪ್ರತಿಯೊಬ್ಬರಿಗೂ ಸಹ ಹಂಚ್ತಾ ಇದ್ರು ನನಗಂತೂ ತುಂಬಾ ಖುಷಿ ಆಯಿತು ಹಾಗೆ ಇಷ್ಟು ಬಿಸಿಲಲ್ಲಿ ಒಂದು ತಾತ ತುಂಬನೇ ವಯಸ್ಸಾಗಿತ್ತು ಆದರೂ ಅವರು ಪಾದಯಾತ್ರೆಗೆ ಬರ್ತಾಯಿದ್ರು ನನ್ನ ತಾತನ ನೆನಸಿ ತಾತ ಬಗ್ಗೆ ಎಲ್ಲ ಸ್ವಲ್ಪ ಮಾತಾಡಿದೆ ತಾತದ ಯಾವುದೋ ಊರು ಹೇಳಿದ್ರು ಬಟ್ ಊರ ಹೆಸ್ರುಗಳು ತುಂಬ ಡಿಫ್ರೆಂಟ್ ಇರೋದ್ರಿಂದ ನನಗೆ ನೆನಪಾಗಲಿಲ್ಲ ತಾತನ ನೀವು ನೋಡ್ಬೋದು ತುಂಬ ದೂರದಿಂದ ನಡೆದಿದ್ದಾರೆ ಹಾಗಾಗಿ ಅವರು ಕಾಲಿಗೆಲ್ಲ ಸಾಕು ಸಾಕೊಂಡು ಅವರ ಅವರೇ ಲಗೇಜ್ ಎದ್ಕೊಂಡು ಸಹ ಬರ್ತಿದ್ದಾರೆ ಸಿಂಗಲ್ ಆಗಿ ಅವರು ಬರ್ತಿರೋದು ಯಾವುದೇ ರೀತಿ ಗ್ರೂಪಿಂದ ಬರ್ತಿಲ್ಲ ನಾನು ಸ್ವಲ್ಪ ದೂರ ತಾತನ ಕೇಳಿದೆ ಸ್ವಲ್ಪ ದೂರ ಬ್ಯಾಕ್ ಹೊಡಿ ಎತ್ಕೊತೀನಿ ಅಂತ ಇಲ್ಲಮ್ಮ ನಾನೇ ಎತ್ಕೊಂಡು ಹೋಗ್ತೀನಿ ಅಂತ ಹೇಳಿದರು ಹಾಗೆ ಹೋಗೋದರ ಇಲ್ಲಿ ಒಬ್ಬರು ಇಲ್ಲಿ ರಾಗಿ ಹಂಬಲಿನ ಇದ್ರು ನಮಗೆ ರಾಗಿ ಹಂಬ್ಲಿ ಕೊಟ್ಟೋ ಹೊಟ್ಟೆ ನೂರು ವರ್ಷ ತಂಗಿರ್ಲಿ ಅಂತ ಅನ್ಕೊಂತ ಅದಕ್ಕೆ ಮಜ್ಜಿಗೆ ಎಲ್ಲ ಹಾಕಿ ತುಂಬಾನೇ ಚೆನ್ನಾಗಿ ಮಾಡಿದ್ರು ಸೊ ತುಂಬ ಇರೋದ್ರಿಂದ ನಾನಂತೂ ಒಂದೂವರೆ ಗ್ಲಾಸ್ ಎರಡು ಗ್ಲಾಸ್ ಕುಡ್ಕೊಂಡು ನಾನು ನಿಧಾನಕ್ಕೆ ಹೋದೆ ಯಾವಾಗಲೂ ಅಷ್ಟೇ ನಾನು ಬ್ಯಾಕಲ್ಲೇ ಉಳ್ಕೊಂತಿದ್ದೆ ನಾನು ಎಲ್ಲ ಮಾಡ್ಕೊಂಡು ತುಂಬಾ ಚೆನ್ನಾಗಿ ಹೋಗ್ಬೋದು ಅಂತ ಬಟ್ ಅಪ್ಪ ಬಿಡ್ತಾ ಇರಲಿಲ್ಲ ನಾನು ಹಿಂದೆನೇ ನಿಂತ್ಕೊಂಡು ನನ್ನ ದಬ್ತಾ ಇದ್ರು ನೀವು ನೋಡ್ತಾ ಇರ್ಬೋದು ಇಲ್ಲಿ ಇಟ್ಕೊಂಡು ಇಟ್ಕೊಂಡೆಲ್ಲ ಏನ್ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಅವರೆಲ್ಲ ಫೋಟೋ ಶೂಟ್ ಮಾಡ್ತಾ ಇದ್ರು ಸೊ ಒಬ್ಲೇ ಒಬ್ರು ಒಬ್ಬರಾದ್ಮೇಲೆ ಒಬ್ಬರು ಒಂದೊಂದೇ ವೀಡಿಯೋಸ್ ಎಲ್ಲ ತಗೊತಾ ಇದ್ರು ನಮಗಂತೂ ದೂರದಿಂದ ನೋಡಿ ಏನದು ಅಂತ ಅನ್ನ ಆಶ್ಚರ್ಯ ಆಯ್ತು ಹತ್ರ ಹೋದ್ಮೇಲೆ ಗೊತ್ತಾಗಿದ್ದು ಅವ್ರು ಫೋಟೋ ಶೂಟ್ ಮಾಡ್ಕೊಂತ ಇದ್ದಾರೆ ಅಂದ್ಬಿಟ್ಟು ನಾನು ಆಗ್ಲೇ ಹೇಳಿದಾಗ ಒಂದು ತರೀಕೆರೆಯಿಂದ ಒಂದು ನಾಯ್ಮರಿನ ಕರ್ಕೊಂಡ್ಬಂದಿದ್ರು ಬಂದಿದ್ರು ಅಂತ ಸೊ ಆ ನಾಯ್ಮರಿಗೆ ಒಂದು ಬಟ್ಟೆನ ಸುತ್ತು ತುಂಬಾ ಚೆನ್ನಾಗಿ ರೆಡಿ ಮಾಡ್ಕೊಂಡು ಕರ್ಕೊಂಬಂದಿದ್ರು ಬಂದಿದ್ರು ಒಂದು ಬ್ಯಾಚಿಂದ ಅವ್ರು ಬಂದಿದ್ದಿದ್ದು ಅನ್ಸುತ್ತೆ ಸೊ ಹಂಗಾಗಿ ಒಬ್ರೆಲ್ಲ ಒಬ್ರು ಆ ನಾಯ್ಮರಿನ ಹಿಂದೆ ಬಿಡದೆಲ್ಲ ಜೊತೆಗೆ ಕರ್ಕೊಂಡ್ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ರೆಡಿ ಮಾಡಿ ಹಣೆ ಕುಂಕುಮ ಎಲ್ಲ ಇಟ್ಟಿದ್ರು ಅಂತ ಅನ್ಸ್ಬಿಟ್ಟು ಇದ್ರ ಮಧ್ಯೆ ಒಂದು ಕಾಮಿಡಿ ಹೇಳ್ತೀನಿ ಒಂದು ಊರಲ್ಲಿ ಒಂದು ಎಸ್ಟೇಟ್ ಇತ್ತಂತೆ ಸೊ ಅಲ್ಲಿ ಬೀದಿಲಿರೋ ನಾಯ್ನೆಲ್ಲ ತೊಗೊಂಡೋಗಿ ತೊಗೊಂಡೋಗಿ ಅದ್ರಲ್ಲಿ ಬಿಡೋರಂತೆ ಆ ಬೀದಿ ಆ ಎಸ್ಟೇಟ್ ಮಾಲೀಕ ಏನು ಮಾಡದಂತೆ ಒಂದಿನ ಒಂದು ಬೋರ್ಡ್ ಹಾಕದಂತೆ ದೊಡ್ಡದಾಗಿ ಏನಂತ ಬೋರ್ಡ್ ಹಾಕಿರ್ಬೋದು ಗೆಸ್ ಮಾಡಿ ನೋಡೋಣ ಸೊ ಯಾರೂ ಸಹ ಗೆಸ್ಟ್ ಮಾಡೋಕ್ಕೆ ಆಗಲ್ಲ ಅವ್ನು ಅಂಥ ರೀತಿ ಬೋರ್ಡ್ ಹಾಕಿದ್ದ ಏನಂತ ಹಾಕಿದ್ದ ಅಂದರೆ ನಾಯಿನ ತೊಗೊಂಬಂದು ಬಿಡ ಬದಲು ನಿಮ್ಮ ಹೆಂಡತಿ ಮಕ್ಕಳನ್ನ ತೊಗೊಂಬಂದು ಬಿಡ್ರಿ ನಾಯಿಗಿಂತ ತುಂಬ ಚೆನ್ನಾಗಿ ನೋಡ್ಕೊತೀನಿ ಅಂತ ಬೋರ್ಡ್ ಹಾಕಿದ್ದಂತೆ ಸೊ ಬಿ ಕೇರ್ಫುಲ್ ನೆಕ್ಸ್ಟ್ ಟೈಮ್ ಯಾರಾದರೂ ನಾಯಿ ಮರಿ ಬಿಡೋಕೆ ಹೋದಾಗ ಯಾರಾದರೂ ನಿಜ ಹಾಗೆ ಹೇಳಿಬಿಡ್ತಾರೆ ನಾನು ಆಗ್ಲೇ ಹೇಳ್ದಂಗೆ ಒಂದು ಜಾಗದಲ್ಲಿ ತುಂಬ ಥರದ್ದು ದಾನ ಎಲ್ಲ ಮಾಡ್ತಾರೆ ಅಂತ ಅಂದ್ಬಿಟ್ಟು ಈ ಜಾಗ ಬಂದ್ಬಿಟ್ಟು ಬರೀ ಪಾದಯಾತ್ರೆಗೆ ಹೋಗೋರಿಗೆ ಅವ್ರಿಗೆ ಉಚಿತವಾಗಿ ಊಟ ಮೆಡಿಸಿನ್ಸ್ ಕೊಡೋಕ್ಕೆ ಅಂತಲೇ ಮಾಡಿರೋ ಅಂಥದ್ದು ಇಲ್ಲಿ ನಿಮಗೆ ಉಚಿತವಾಗಿ ನಿಮಗೆ ಮಂಡಿ ಮೈಕಾಯಿ ನೋವು ಯಾವುದೇ ರೀತಿ ಇರ್ಬೋದು ಅದಕ್ಕೆಲ್ಲ ಉಚಿತವಾಗಿ ಮಾತ್ರೆ ಉಚಿತವಾಗಿ ಹಾವಿನ ಇಂಜೆಕ್ಷನ್ನು ಹೆಣ್ಮಕ್ಳಿಗೆ ಸಪ್ರೇಟ್ ಮಸಾಜ್ ಸೆಂಟರು ಗಂಡು ಮಕ್ಕಳಿಗೆ ಮಸಾಜ್ ಸೆಂಟರು ಹಾಗೆ ಒಂದು ಬೇಷನ್ನು ಕೊಟ್ಟು ಅದರಳಿಕೆ ಔಷಧಿನ ಹಾಕಿ ನಿಮಗೆ ಕಾಲನ್ನ ಇಟ್ಕೊಳ್ಳೋಕ್ಕೆ ಒಂದು ಜಾಗವೂ ಸಹ ಇದೆ ಎಷ್ಟು ಜನ ಬಂದರೂ ಅಷ್ಟು ಜನಕ್ಕೂ ಸಹ ಟ್ರೀಟ್ಮೆಂಟ್ ಕೊಡೋಕ್ಕೆ ಇಲ್ಲಿ ಜಾಗ ಇದೆ ಅಮ್ಮ ಅಪ್ಪ ಹೋಗೋದಾರಿ ತುಂಬಾ ಹೇಳ್ತಾ ಇದ್ರು ಈ ಜಾಗದ ಬಗ್ಗೆ ನೀನು ನೋಡಿದ್ರೆ ಗೊತ್ತಾಗುತ್ತೆ ಬಾ ನೋಡಿದ್ರೆ ಗೊತ್ತಾಗುತ್ತೆ ಬಾ ಅಂತ ಅಂದ್ಬಿಟ್ಟು ಎಲ್ಲೋ ಹೋಗೋ ನಿನ್ನ ಊಟ ಎಲ್ಲ ಹಂಚಿದಂಗೆ ಇಲ್ಲಿಗೂ ಸಹ ಹಂಚ್ಪ್ರೆ ತಡೆದುಕೊಂಡೆ ಬಟ್ ನಾನು ಅನ್ಕೊಂಡಿದ್ದೆ ನೀರಿದ್ದಂಗೆ ಇದೆ ಈ ಜಾಗ ಯಾಕಂತಂದ್ರೆ ಈಗಿನ ಕಾಲದಲ್ಲಿ ನಾವು ಒಂದು ಹಾಸ್ಪಿಟ್ಲ್ಗೆ ಹೋಗಿ ಬರಬೇಕು ಅಂದ್ರೆ ಸ್ವಲ್ಪ ಅಮೌಂಟ್ ಬೇಕೇ ಇರಬೇಕು ಇಲ್ಲ ಅಂತಂದರೆ ಮೂಳೆ ಒಂದು ಇಲ್ಲ ಸ್ವಲ್ಪ ಗಾಯ ಎಲ್ಲ ಆಗಿದೆ ಅಂತ ಕ್ಲೀನ್ ಮಾಡಿಸ್ಕೊಳ್ಳೋಕ್ಕೂ ಹಾಸ್ಪಿಟ್ಲಿಗೆ ಸಹ ಹೋಗ್ಬೇಕು ಆದರೆ ಇಲ್ಲಿ ಯಾವುದೇ ರೀತಿಯ ಹಣನ ಇಸ್ಕೊಂಡರೆ ತುಂಬ ಚೆನ್ನಾಗಿ ನಿಮಗೆ ಕೇರ್ ಕೊಡ್ತಾರೆ ಅದೇ ರೀತಿ ಟ್ರೀಟ್ಮೆಂಟು ಸಹ ಕೊಡ್ತಾರೆ ಹಾಗೆ ಇಲ್ಲಿ ನಾವು ನಯನ ಅವರು ಸಹ ಬಂದಿದೆ ಒಂದು ಮಗುನ ಅವರು ತುಂಬಾ ದೂರದಿಂದ ಆ ಮಗುಗೆ ಸ್ವಾಧೀನ ಸಹ ಇರೋದಿಲ್ಲ ಯಾವ್ದು ಎಂಬ ಗೊತ್ತಿಲ್ಲ ಆ ಮಗು ಫ್ರೆಂಡ್ಸ್ ನಾನು ಮಾಡಕ್ಕೆ ನನಗೆ ಆಗಲಿಲ್ಲ ಸೊ ಅಂದ್ರೆ ಎಲ್ಲರಿಗೂ ಇದೆ ಕೈ ತೊಳೆಯದೊಳಿಯಕ್ಕೆ ವ್ಯವಸ್ಥೆಯಿಂದ ಹಿಡಿದು ಪ್ರತಿಯೊಂದು ವ್ಯವಸ್ಥೆನೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸೊ ಒಬ್ಬರೆಲ್ಲ ಇಬ್ಬರೆಲ್ಲ ಭಕ್ತಾದಿಗಳು ತುಂಬಾ ಜನ ಬರ್ತಾ ಇರ್ತಾರೆ ಸೊ ಈ ಕ್ಯಾಂಪ್ ಅಷ್ಟೇ ಒಂದೇ ದಿನ ಇರಲ್ಲ ಸೊ ಪಾದಯಾತ್ರೆ ಒಂದು ಏಳು ದಿನ ಎಂಟು ದಿನ ತನಕ ಇರುತ್ತೆ ಸೊ ಹಾಗಾಗಿ ಅವರು ಏಳು ದಿನ ಎಂಟು ದಿನ ತನಕ ಎಲ್ಲರಿಗೂ ಫುಡ್ ಇಂದ ಹಿಡಿದು ಪ್ರತಿಯೊಂದು ಅರೇಂಜ್ಮೆಂಟು ಸಹ ತುಂಬ ಚೆನ್ನಾಗಿಯೇ ಮಾಡಿದರು ಹಾಗೆ ನಾವು ಊಟ ಮಾಡೋಣ ಅಂತ ಒಳಗಡೆ ಓದೋ ಸೊ ನಾವು ಹೋದಾಗ ಒಂದು ಮೂರುವರೆ ಆ ರೀತಿ ಟೈಮ್ ಆಗಿತ್ತು ಸೊ ಆ ಟೈಮಲ್ಲಿ ಊಟನೂ ಸಹ ಅರೇಂಜ್ ಇತ್ತು ಅದೇ ಟೈಮಿಗೆ ಕಾಫಿ ವಿತ್ ಸ್ನ್ಯಾಕ್ಸ್ ಸಹ ರೆಡಿ ಇತ್ತು ಹಾಗಾಗಿ ನಾವು ಬರೋದರೀಲಿ ಊಟ ಎಲ್ಲ ತುಂಬ ಕಡೆನೇ ಕೊಟ್ಟಿದ್ರು ಹೊಟ್ಟೆ ತುಂಬೋಗಿಬಿಟ್ಟಿತ್ತು ಹಾಗೆ ನಮ್ಮ ಗ್ರೂಪಿಂದಲೂ ಸಹ ನಮಗೂ ಊಟ ಟೈಮ್ ಟೈಮ್ಗೆ ತಲುಪಿಸಿಡ್ತಾಯಿದ್ರು ಹಾಗಾಗಿ ನಾವು ಟೀ ಕುಡಿಯೋಣ ಸ್ನ್ಯಾಕ್ಸಿಗೆ ಅಂತ ಅಂದ್ಬಿಟ್ಟು ನಾವು ಓದೋ ಅಲ್ಲಿಯೂ ಉಪ್ಪಿಟ್ಟು ಪಾಯಸ ಬೂಂದಿ ಈ ರೀತಿ ಈ ರೀತಿ ಎಲ್ಲ ತುಂಬಾ ಹಂಚ್ತಾಯಿದ್ರು ಹಾಗೆ ಪಲಾವು ಸಹ ಹಂಚ್ತಾಯಿದ್ರು ಅದು ಸಹ ತುಂಬಾ ಚೆನ್ನಾಗಿತ್ತು ಟೀ ಕಾಫಿ ಎಲ್ಲರಿಗೂ ಅರೇಂಜ್ಮೆಂಟ್ ಮಾಡಿದರು ಡಾಕ್ಟರಿಂದ ಹಿಡಿದು ಅಲ್ಲಿ ಪ್ರತಿಯೊಬ್ಬರಿಗೂ ಸಹ ಅರೇಂಜ್ಮೆಂಟ್ ಮಾಡಿದ್ರು ಅಲ್ಲಿ ನಿಂತು ಅಲ್ಲಿ ಸ್ವಲ್ಪ ವಿಡಿಯೋಸ್ ಮಾಡೋಣ ಅಲ್ಲಿನ ಜನ ಸ್ವಲ್ಪ ಮಾತಾಡಿಸೋಣ ಅಂತ ಅಂದ್ಕೊಂಡ್ರೆ ಅಲ್ಲಿ ನಾನು ಒಬ್ಬಳೇ ಆಗಿರಲಿಲ್ಲ ನಂತರದು ನೂರಾರು ಜನ ಇದ್ದರು ಸೊ ನಾ ಒಬ್ರೆಲ್ಲ ಇಬ್ಬರೆಲ್ಲ ವೀಡಿಯೋಸ್ ತೆಗಿತಿದ್ದಿದ್ದು ಒಬ್ರೆಲ್ಲ ಇಬ್ಬರಲ್ಲ ಫೋಟೋಸ್ ತೆಗಿತಿದ್ದಿದ್ದು ತುಂಬ ಅಂದರೆ ತುಂಬ ಜನ ಇದ್ದರು ಹಾಗೆ ನಾನು ಸಿಂಪಲ್ ಆಗಿ ಮೇಯ್ನ್ ಮೀನ್ ಯಾವುದು ಬೇಕೋ ಅದಷ್ಟೇ ವೀಡಿಯೋಸ್ ಮಾಡ್ಕೊಂಡು ಬಂದೆ ಅದರಲ್ಲೂ ತುಂಬ ಥರದ ವೆರೈಟಿ ಊಟ ಎಲ್ಲ ಕೊಡ್ತಾಯಿದ್ರು ಸೊ ಹಾಗಾಗಿ ನನ್ನ ಕಾನ್ಸಂಟ್ರೇಷನ್ ಎಲ್ಲ ಊಟದ ಮೇಲೇ ಹೋಯ್ತು ಊಟ ಎಲ್ಲ ತಿಂದು ಸ್ವಲ್ಪ ರೆಸ್ಟೆಲ್ಲ ತಗೊಂಡಾದಮೇಲೆ ನಾವು ಮತ್ತೆ ರಿಟರ್ನ್ ಹೋಗ್ತಾ ಇದ್ದು ಸೊ ಒಬ್ಬ ಟೈಮಲ್ಲಿ ಆಲ್ಮೋಸ್ಟ್ ಒಂದು ಐದುವರೆ ಆರು ಗಂಟೆ ಆಗಿತ್ತು ಸೊ ನೈಟ್ ಇಲ್ಲಿ ಉಳ್ಕೊಳ್ಳೋರ್ಗು ಉಳ್ಕೊಳ್ಳೋ ವ್ಯವಸ್ಥೆ ಎಲ್ಲ ಮಾಡಿದ್ರು ಸ್ನಾನದಿಂದ ಹಿಡಿದು ಪ್ರತಿಯೊಂದು ವ್ಯವಸ್ಥೆನೂ ಇತ್ತು ನೀವು ನೋಡ್ತಾ ಇರ್ಬೋದು ಮೇಲೆ ಎಲ್ಲ ಲೈಟಿಂಗ್ಸ್ ಎಲ್ಲ ಯಾವ ರೀತಿ ಅರೇಂಜ್ ಮಾಡಿದ್ದಾರೆ ಅಂತ ಹಾಗೆ ಉಚಿತ ತಪಾಸಣೆಯಿಂದ ಹಿಡಿದು ಪ್ರತಿಯೊಂದು ಇಂಜೆಕ್ಷನ್ ಟ್ಯಾಬ್ಲೆಟು ಡ್ರೆಸ್ಸಿಂಗ್ ಪ್ರತಿಯೊಂದು ಥರದಲ್ಲೂ ಇಲ್ಲಿ ಎಲ್ಲ ಉಚಿತವಾಗಿ ಕೊಡ್ತಾಯಿದ್ರು ನಾನು ಅಮ್ಮ ಏನು ತಗೊಂಡಿಲ್ಲ ಿಲ್ಲ ಸೊ ಅಮ್ಮ ಹಂಗೆನೆ ಮೈಕೈ ನೋವು ಮಾತ್ರ ಬೇಕು ಅಂತ ಅಂದ್ಬಿಟ್ಟು ಅವರಾಗ ಅವರು ತೊಗೊಂಡ್ಬಂದ್ರು ನೀವು ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಅಂದ್ಬಿಟ್ಟು ಸೈಕಲ್ ಆಗಿರೋದ್ರಿಂದ ಇನ್ನೂ ಜಾಸ್ತಿ ಜನ ಬರ್ತಾರೆ ಹಾಗೆ ಇಲ್ಲಿ ಹಾಸ್ಪಿಟಲಲ್ಲಿ ಯಾವ ರೀತಿ ಒಂದು ಡ್ರೆಸ್ಸಿಂಗಿಗೆ ಒಂದು ರೂಮು ಇಂಜೆಕ್ಷನಿಗೆ ಒಂದು ರೂಮು ಅಂತ ಯಾವ ರೀತಿ ಇರುತ್ತೆ ಸೊ ಇಲ್ಲೂ ಅದೇ ರೀತಿಯೇ ಒಂದೊಂದು ರೂಮ್ ಥರ ಮಾಡ್ಕೊಂಡಿದ್ರು ಅಮ್ಮಗೆ ಜಾಸ್ತಿ ಮೈಕೈ ನೋವು ಕಾಲ್ಕೈ ನೋವಿತ್ತು ಸೊ ಹಂಗಾಗಿ ನಾನು ಟ್ಯಾಬ್ಲೆಟ್ ಎಲ್ಲ ತೊಗೊಬಂದಿದ್ದೆ ಅಮ್ಮ ಇಲ್ಲೂ ಟ್ರೈ ಮಾಡ್ತೀನಿ ಅಂತ ಈಸ್ಕೊಂಡ್ರು ಅದಾದಮೇಲೆ ನೀವು ನೋಡ್ತಾ ಇರ್ಬೋದು ಇಲ್ಲೆಲ್ಲ ಕಾಲ್ ವಾಶ್ ಅಲ್ಲಿ ಕೂತ್ಕೊಂಡ್ರೆ ಅವ್ರಾಗ ಅವರೇ ನಿಮಗೆ ಎಣ್ಣೆ ಎಲ್ಲ ಕೊಡ್ತಾರೆ ಎಣ್ಣೆ ಎಲ್ಲ ಹಚ್ಕೊಂಡು ನೀವು ಮಸಾಜ್ ಮಾಡ್ಸ್ಕೊಬಹುದು ಅದಾದಮೇಲೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ಒಂದು ಟಬ್ನಲ್ಲಿ ಇಟ್ಕೊಂಡು ಎಲ್ಲರೂ ಏನು ಮಾಡ್ತಿದ್ದಾರೆ ಅಂತ ದೂರದಿಂದ ತುಂಬ ದೂರದಿಂದ ನಡೆದು ಕಾಲೆಲ್ಲ ನೋವಾಗಿರುತ್ತೆ ಅಂದ್ಬಿಟ್ಟು ದೊಡ್ಡ ದೊಡ್ಡ ಪಾತ್ರೆ ತುಂಬ ಬಿಸಿ ಬಿಸಿ ನೀರು ಕಾಯಿಸಿ ಆ ನೀರೊಳಗೆ ಅವರೇನೇ ಔಷಧಿನ ಸಹ ಹಾಕಿರ್ತಾರೆ ಅವರು ಮೆಡಿಶನ್ಸ್ ಹಾಕಿ ಅದೇ ನೀರ ಚೆನ್ನಾಗಿ ಬಾಯ್ಲ್ ಮಾಡ್ತಿರ್ತಾರೆ ಒಬ್ಬೊಬ್ರಿಗೂ ಒಂದರಿಂದ ಎರಡು ಜಗದ ನೀರು ಕೊಡ್ತಾರೆ ಸೊ ಅದರಲ್ಲಿ ನೀವು ಎಷ್ಟೊತ್ತಾದರೂ ಕಾಲುಗಳನ್ನ ಇಟ್ಕೊಂಡು ತುಂಬ ಚೆನ್ನಾಗಿ ನಿಮ್ಗೆ ರಿಲ್ಯಾಕ್ಸ್ ಆಗೋ ತನಕ ನೀವು ಬಿಸಿನೀರಿನ ಶಾಖ ತೊಗೋಬೋದು ಬಿಸಿನೀರು ಶಾಖ ಈ ಥರದ್ದೆಲ್ಲ ತಗೊಂಡಾಗ ಇನ್ನು ಎನರ್ಜಿ ಬರುತ್ತೆ ಬೇಗ ನಡಿಯಕ್ಕೆ ಅದಾದಮೇಲೆ ನಾವು ಆಚೆ ಬಂದು ಎಷ್ಟು ಜನ ಇದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು ಇನ್ನೂ ಜನ ಸಾಯಂಕಾಲ ಆಯ್ತಿದ್ದಂಗೆ ಬರ್ತಾ ಇರ್ತಾರೆ ಯಾಕಂದ್ರೆ ನೈಟ್ ಹಾಲ್ಟ್ ಆಗ್ಬೋದು ಈ ಪ್ಲೇಸಿಗೆ ಬಂದರೆ ಸೊ ಫುಡ್ ಫೆಸಿಲಿಟೀಸ್ ನಾನು ಸಹ ಪ್ರತಿಯೊಂದು ಇರುತ್ತೆ ನಾನು ಅಮ್ಮ ಬೇಗನೆ ಬಂದೋ ಆದರೆ ಅಪ್ಪಗೆ ತುಂಬ ನೋವು ಸೊ ನಾವು ಒಂದು ಐನೂರು ಆರುನೂರು ರೂಪಾಯಿ ಇಟ್ಬಿಟ್ಟಿದ್ದೀವಿ ಅನ್ಸುತ್ತೆ ಮೂಗೆ ಸೊ ಅದು ಹಚ್ಕೊಂಡಾಗ ಸ್ವಲ್ಪ ಪೈನ್ ರಿಲೀಫ್ ಅನ್ಸುತ್ತೆ ಅಂದ್ಬಿಟ್ಟು ಅದಾದಮೇಲೆ ಅಪ್ಪ ಡೈಟ್ಲೋ ಅನ್ನೋದು ಒಂದು ಜಲ್ನ ನಾನು ತೊಗೊಂಡ್ಬಂದಿದ್ರು ಸೊ ಇದರಿಂದ ಏನು ವರ್ಕ್ ಆಗಲ್ಲ ಅಂತ ನಾನು ಅಂದ್ಕೊಂಡಿದ್ದೆ ಬಟ್ ಬ್ಯಾಗಲ್ಲಿ ಹಾಕೊಂಡಿದ್ರು ನೆಕ್ಸ್ಟ್ ಡೇ ನಾವು ನಡಿಬೇಕಾದ್ರೆ ತುಂಬ ಅಂದರೆ ತುಂಬ ಕಾಲ್ ನೋವು ಬಂದಿತ್ತು ஆக ஆ ஜல் அப்ளாய் மாலீஃப் அனஸ்தோ ಹಾಗೆ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ನಿಮಗೆ ಈ ಒಂದು ಗ್ರೀನ್ ಕಲರ್ ಶರ್ಟ್ ಥರ ಒಂದು ಜಾಗ ಕಾಣ್ತಿರ್ಬೋದು ಇಲ್ಲೆಲ್ಲ ನಿಮಗೆ ಮನೆ ಕೊಳಕ್ಕೆ ಫುಲ್ ರೆಸ್ಟ್ ತಗೊಳ್ಳೋಕ್ಕೆ ನಿಮಗೆ ಅವರು ಜಾಗ ಮಾಡಿಕೊಟ್ಟಿರೋಂಥದ್ದು ಇದ್ರ ಬ್ಯಾಕ್ ಸೈಡು ವಾಶ್ರೂಮ್ಸ್ ಎಲ್ಲ ಇದೆ ವಾಶ್ರೂಮ್ ಮತ್ತು ಸ್ನಾನ ಮಾಡಲಿಕ್ಕೆ ಪ್ರತಿಯೊಂದು ವ್ಯವಸ್ಥೆಯೂ ಸಹ ಮಾಡಿಕೊಟ್ಟಿದ್ದಾರೆ ಒಂದು ಖಾಲಿ ಜಾಗದಲ್ಲಿ ಅದಾದಮೇಲೆ ನಾವು ಹಾಲ್ಟಿಂಗ್ ಪ್ಲೇಸ್ಗೆ ಬೇಗನೆ ಹೋಗಬೇಕಿತ್ತು ಆಲ್ರೆಡಿ ಲೇಟ್ ಸಹ ಆಗಿಬಿಟ್ಟಿತ್ತು ಹಾಗೆ ಹೋಗೋದಾರಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿರೋ ಓಟೆಲ್ಸ್ ಮುಂದೆ ಒಳ್ಳೊಳ್ಳೆ ಗಿಡಗಳನ್ನ ಹಾಕಿರ್ತಾರೆ ಈ ಸೈಡಲ್ಲಿ ನನಗೆ ಇಷ್ಟ ಆಗಿ ಜಾಸ್ತಿ ಅದನ್ನೇ ವೀಡಿಯೋ ಇದ್ದೆ ಜಾಸ್ತಿ ಟೈಮ್ ಆಗಿರೋದ್ರಿಂದ ನಾನು ಹಿಂದೆಯೇ ಉಳಿಬಿಟ್ಟಿದ್ದೆ ಅಪ್ಪ ಬೇಗ ಬೇಗನೆ ಬೈದು ಬೈದು ಕರ್ಕೊಂಡು ಹೋದರು ನಾವು ಹಾಲ್ಟ್ ನೈಟ್ ಹಾಲ್ಟ್ ಆಗಬೇಕಾಗಿರೋ ಪ್ಲೇಸ್ ಯಾವುದಪ್ಪ ಅಂತಂದರೆ ಪಾಲ್ಗುಣಿ ಈ ಪ್ಲೇಸಲ್ಲಿ ನಾವು ಹಾಲ್ಟ್ ಆಗಬೇಕಿತ್ತು ಸೊ ನಮ್ಮ ಬ್ಯಾಚಲೆಲ್ಲ ತುಂಬ ಜನ ಮುಂದೆನೇ ಹೋಗ್ಬಿಟ್ಟಿದ್ರು ನಾವು ಹಿಂದೆ ಇರೋದ್ರಿಂದ ಬೇಗ ಬೇಗನೆ ಹೋಗಬೇಕಿತ್ತು ಹೋಗೋದರಲ್ಲಿ ಸಾಯಂಕಾಲ ಆಗಿತ್ತು ಸೊ ಹಾಗಾಗಿ ತುಂಬಾ ಚೆನ್ನಾಗಿತ್ತು ನೇಚರ್ ಅಂತೂ ಇಲ್ಲಿ ಸ್ವಲ್ಪ ದನಗಳನ್ನ ನೋಡ್ಬೋದು ಚಿಕ್ಕ ಚಿಕ್ಕ ಕಾಲುಗಳು ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಹಾಗೆ ರೋಡ್ ಸೈಡಲ್ಲಿ ತೋಟದ ಮನೆಗಳೆಲ್ಲ ಮಾಡಿರ್ತಾರೆ ಸೊ ಅಲ್ಲಿ ಒಂದು ನೀರು ಸಪ್ಲೈ ಯಾವ ರೀತಿ ಮಾಡಿರ್ತಾರೆ ಗಿಡಗಳಿಗೆ ಅಂದರೆ ಸೊ ಅಲ್ಲಿ ತೋಟಕ್ಕೆಲ್ಲ ಹೊಡೆದು ರೋಡಿಗೆ ಬರಬೇಕು ನೀರು ಆ ರೀತಿ ಎಲ್ಲ ಮಾಡಿರ್ತಾರೆ ಆ ನೋಡೋಕ್ಕೆ ಒಂದು ತುಂಬಾ ಚೆನ್ನಾಗಿರುತ್ತೆ ಸೊ ಹಾಗೆ ಹೋಗೋದರಲ್ಲಿ ಒಂದು ಬಾವಿ ಸಿಕ್ತು ಸೊ ನನ್ನ ಗುರುಗಳು ಯಾರಪ್ಪ ಅಂದರೆ ನನ್ನ ತಂದೆ ಪ್ರತಿಯೊಂದು ಸರ್ಚ್ ಮಾಡಿ ನನಗೆ ಹೇಳ್ತಿದ್ದಿತ್ತು ಹಾಗಾಗಿ ಬಾವಿಲಿ ನೀರು ನೋಡೋಣ ಅಂತ ಹೋಗಿದ್ದು ಪುಣ್ಯಕ್ಕೆ ನಾನು ಫೋನ್ ಬಾವಿಗೆ ಎತ್ತಾಗ್ಲಿಲ್ಲ ಬಾವಿ ಇದ್ರೆ ಬೈ ಸ್ಲಿಪ್ಪಾಗಿ ನಾವೇ ಎಲ್ಲಿ ಬಿಡ್ಬಿಡ್ತೀವಿ ಅನ್ನೋ ಭಯನೂ ಸಹ ಆಗ್ತಿತ್ತು ಹಾಗಾಗಿ ಜಾಸ್ತಿ ಇವತ್ತು ನಾನು ಅಲ್ಲಿರಲಿಲ್ಲ ಅದಾದಮೇಲೆ ನಾವು ಮುಂದೆ ಬೇಗ ಬೇಗನೆ ನಡ್ಕೊಂಬೇಡೋಣ ಅಂತ ನಾವು ಬರ್ತಾಯಿದ್ದೋ ಎಷ್ಟು ಬೇಗ ನಡೆದ್ರೂ ನಡೆಯೋಕ್ಕೆ ಆಗ್ತಿರ್ಲಿಲ್ಲ ಬೇಗನೂ ಸಹ ಸಾಕ್ತಿರ್ಲಿಲ್ಲ ದಾರಿ ಯಾಕಂತಂದರೆ ಹೊಟ್ಟೆ ತುಂಬ ಊಟ ನೀರು ಜ್ಯೂಸು ನೀವು ನೋಡ್ತಿದ್ದೀರಲ್ಲ ಈ ರೀತಿ ಬಂದು ಬಂದು ಕೊಟ್ಕೊಟ್ಟು ಹೋಗೋರು ಇಸ್ಕೊಂಡಿಲ್ಲ ಅಂದರೆ ಬೇಜಾರು ಮಾಡ್ಕೊಳ್ತಾರೆ ಅಂತ ತಿಸ್ಕೊಂತಿದ್ದೋ ಸೊ ಕೈಯಲ್ಲಿದ್ದಾಗ ಎಷ್ಟು ದೂರ ಎತ್ಕೊಂಡು ಹೋಗೋಣ ಅಂದ್ಬಿಟ್ಟು ತಿನ್ಕೊತಿದ್ದೊ ಸೊ ಹಾಗಾಗಿ ಮುಂದೆ ಹೋಗೋಕ್ಕೆ ಆಗ್ತಿರಲಿಲ್ಲ ಪ್ರತಿಯೊಬ್ಬರಿಗೂ ದಾರೀಲಿ ಹೋಗೋರಿಗೆ ನಿಲ್ಸಿ ನಿಲ್ಸಿ ಕೊಡ್ತಾಯಿದ್ರು ನೈಟ್ ಹಾಲ್ಟಿಂಗ್ ಪ್ಲೇಸಲ್ಲಿ ನೀರು ತುಂಬಾ ಚೆನ್ನಾಗಿತ್ತು ಹಾಗಾಗಿ ನವೀನವರು ಮತ್ತು ಪಾಪು ಬೇಗನೆ ಹೋಗಿ ಸ್ನಾನ ಮಾಡಿಕೊಂಡ್ರು ನಾವು ಲೇಟಾಗಿರೋ ಕಾರಣದಿಂದ ನಾವು ಸ್ನಾನ ಮಾಡೋಕ್ಕಾಗಲಿಲ್ಲ ಐ ಹೋಪ್ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ ಸೊ ಇಷ್ಟು ಲಾಂಗ್ ವೀಡಿಯೋಸ್ಗೆ ವಾಯ್ಸ್ ಕೊಡೋಕ್ಕೆ ಏನು ಕೊಡಬೇಕು ಅಂತ ಗೊತ್ತಾಗಲಿಲ್ಲ ಸೊ ನನಗೇನು ಗೊತ್ತು ನಾನು ಅದನ್ನು ಹೇಳಿದ್ದೀನಿ ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ಸ್ ಮಾಡಿ ಹಾಗೆ ಈ ನೀರು ಯಾವುದು ಇಲ್ಲಿ ಸ್ನಾನ ಮಾಡಿದ ಜಾಗ ಯಾವುದು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಕೊಡ್ತೀನಿ ನಾನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪಾಯ್ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ